ನಮಸ್ತೆ ಎಲ್ಲರಿಗೂ. ಗಣೇಶನ ಆಶೀರ್ವಾದ ಏನಿದೆ, ಮಾರ್ಗದರ್ಶನ ಏನಿದೆ ನೋಡೋಣ. ಎನರ್ಜೆಟಿಕ್ ಮೂಮೆಂಟ್ 5 ತುಂಬಾ ಇಂಪಾರ್ಟೆಂಟ್. 5 ನಿಮಿಷ ಇರ್ಬೋದು, 5 ಸೆಕೆಂಡ್ ಇರ್ಬೋದು, 5 ದಿನ ಇರ್ಬೋದು, 5 ವಾರ ಇರ್ಬೋದು. ಏನೋ ಒಂದು ತುಂಬಾ ದೊಡ್ಡ ಮಟ್ಟದ ಬದಲಾವಣೆ ನಿಮ್ ಜೀವನದಲ್ಲಿ ಬರ್ತಾ ಇದೆ, ಅದೇನು ಅಂತ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ಓಡಾಡುವಂತ ಸ್ಥಳದಲ್ಲಿ ಒಂದಷ್ಟು ನೆಗೆಟಿವಿಟಿ ಇದೆ, ನೆಗೆಟಿವ್ ಎನರ್ಜಿ ಇದೆ, ಅದನ್ನ ಸಾಲ್ವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚಿನ ಯಶಸ್ಸು ಬರುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಯಾರೋ ಶಿಷ್ಯರಿಂದ ನಿಮ್ಗೆ ಗೋಲ್ಡ್ ಗಿಫ್ಟ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸ್ಪಿರಿಚುವಲ್ ಪ್ರಾಕ್ಟೀಸ್ ಅನ್ನ ಮಾಡಿ ಅನ್ನುವಂಥದ್ದು ಇದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರಿರಿ ಅನ್ನುವಂಥದ್ದು ಇದೆ. ದೇವರಿಗೆ ನೈವೇದ್ಯನ ಇಡಿ ಅನ್ನುವಂಥದ್ದು ಕೂಡ ಇದೆ. ಕಳಸ ಪ್ರತಿಷ್ಠಾಪನೆ ಆಗಬೇಕು, ಮಾಡಿ, ಇನ್ ಮುಂದೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎರಡು ಆಪ್ಷನ್ ಇದೆ. ಕಾರ್ಡ್ ಕೆಳಗ್ ಬಿದ್ದೋಗಿತ್ತು. ಎರಡು ಆಪ್ಷನ್ ಇದೆ, ಎರಡು ಆಪ್ಷನ್ ಕೂಡ ಬೆಟರ್ ಇದೆ, ಮಾಡಿ ಅನ್ನುವಂಥದ್ದು ಕೂಡ ಇದೆ. 44 ನಂಬರ್ ನಿಮ್ಗೆ ನಿಮ್ಮ ಮನೆಗೆ ಬ್ಲೆಸ್ಸಿಂಗ್ಸ್ ಅನ್ನ ಹೇಳ್ತಾ ಇದೆ. ಈ ಬ್ಲೆಸ್ಸಿಂಗ್ಸ್ ಇಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಇನ್ನೋಸೆಂಟ್ ಆಗಿ ಇದ್ದೀರಾ, ತುಂಬಾ ಮುಗ್ಧತೆಯಿಂದ ಇದ್ದೀರಾ. ನಿಮ್ಮ ಈ ಮುಗ್ಧತೆ ಸಾಕಷ್ಟು ಬದಲಾವಣೆನ ತಂದಿದೆ. ಅದರ ಜೊತೆಗೆ ದೇವರಿಗೆ ತುಂಬಾ ಮುಗ್ಧರಾಗಿ ಏನಿದ್ರಿ ಹಾಗೆ ಇರಿ. ತುಂಬಾ ಬುದ್ಧಿವಂತಿಕೆನ ದೇವ್ರ ಮುಂದೆ ತೋರ್ಸಕ್ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಬುದ್ಧಿವಂತಿಕೆ ಇನ್ನೊಬ್ರ ಜೀವನಕ್ಕೆ ಒಳ್ಳೇದಾಗ್ತಿದೆಯೇ ಹೊರತು ನಿಮ್ಮ ಜೀವನಕ್ಕೇನು ಒಳ್ಳೇದಾಗ್ತಿಲ್ಲ. ಸೊ ನಿಮ್ಮ ಬುದ್ಧಿವಂತಿಕೆಯನ್ನ ಸ್ವಲ್ಪ ಬಿಟ್ಬಿಟ್ಟು ಆ ದೇವ್ರ ಮುಂದೆ ಅಮಾಯಕರ ತರ ಅಥವಾ ನಿಜವಾದ ಮಗುವಿನ ಎನರ್ಜಿಲಿ ಮನಸ್ಸಿಟ್ಟು ಪ್ರಾರ್ಥನೆಯನ್ನ ಮಾಡಿ, ಆಗ ಗಣೇಶ ನಿಮ್ಮ ಕಡೆ ನೋಡುವಂತ ಸಾಧ್ಯತೆ ಇದೆ. ಗಣೇಶನಿಗೆ 1000 ಜನ 1000 ರೀತಿಲಿ ಪೂಜೆ ಮಾಡ್ಬೋದು, ಕೋಟ್ಯಾಂತರ ಜನ ಕೋಟ್ಯಾಂತರ ರೀತಿಲಿ ನೈವೇದ್ಯನ, ಪೂಜೆನ, ಪುನಸ್ಕಾರನ ಮಾಡ್ಬೋದು. ಬಟ್ ಗಣೇಶ ಯಾವಾಗ್ಲೂ ನೀವ್ ಹೇಗ್ ಪೂಜೆ ಮಾಡ್ತೀರಾ, ನೀವೇನ್ ನೈವೇದ್ಯ ಇಡ್ತೀರಾ, ನೀವ್ ಹೇಗೆ ನನ್ನನ್ನ ಒಲಿಸ್ಕೊಳ್ತೀರಾ, ಈ ತರ ಕ್ಯೂರಿಯಾಸಿಟಿಲಿ ಗಣೇಶ ಇರ್ತಾರೆ. ಸೊ ಹಾಗಾಗಿ ನಿಮ್ಮ ಗಣೇಶ ನಿಮ್ಗೆ ಹೇಗೆ ಕ್ಯೂರಿಯಾಸಿಟಿಲಿ ನೋಡ್ತಾರೋ ನೀವು ಕೂಡ ಅದೇ ಕ್ಯೂರಿಯಾಸಿಟಿಲಿ ಗಣೇಶನ ಪೂಜೆ ಮಾಡಿ. ಸೊ ಗಣೇಶನ್ಗೆ ಈ ಬಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತಾ, ಈ ನೈವೇದ್ಯ ಇಷ್ಟ ಆಗತ್ತಾ, ಈಗ ಅಲ್ಲಿಡ್ಲಾ, ಈಗ ನಾನಂತೂ ಗಣೇಶನಿಗೆ ಕಾಫಿ, ಟೀ, ಹಾಲು ಎಲ್ಲ ಕೂಡ ಇಟ್ಬಿಡ್ತಿದ್ದೆ. ಸೊ ಚಕ್ಲಿ, ನಿಪ್ಪಟ್ಟು ಎಲ್ಲ ಇಟ್ಬಿಡ್ತಿದ್ದೆ. ಏನೇನ್ ಇಷ್ಟ ಬರುತ್ತೋ ಒಂದೊಂದ್ಸತಿ ನನ್ ತಟ್ಟೆಲಿರೋದು ಕೂಡ ಎತ್ತಿಟ್ಬಿಡ್ತಿದ್ದೆ. ಈಗ ಒಂದ್ ವರ್ಷದಿಂದ ಏನು ಮಾಡ್ಲಿಲ್ಲ.
Because of ನನ್ನ ತಮ್ಮ ಹೋದ ಅಂತ. ಮತ್ತೆ ಮಾಡೋಣ, ಗಣೇಶ ಟೈಮ್ ಬಂದು ನೈವೇದ್ಯ ರೆಡಿ ಮಾಡು ಅನ್ನೋ ರೀತಿಲಿ ಇದೆ ಇಲ್ಲಿ, ಮಾಡೋಣ. ಜೊತೆಗೆ ಒಂದು ಕಷ್ಟದ ಸಮಯದಲ್ಲಿ ದೇವ್ರನ್ನ ಏನು ಇಲ್ದಿರುವಂತ ಸಮಯದಲ್ಲಿ ದೇವ್ರನ್ನ ಬೇಡ್ಕೊಂಡ್ರಿ, ಎಲ್ಲ ದೇವ್ರು ಸರಿ ಮಾಡಿ ಒಂದು ಒಳ್ಳೆಯ ಜೀವನನ ನಿಮ್ಗೆ ಕೊಡ್ತು. ಆದ್ರೆ ಚೆನ್ನಾಗಿರುವಂತ ಸಮಯದಲ್ಲಿ ದೇವರಿಗೆ ಕೃತಜ್ಞತೆ ಸಲ್ಲಿಸೋದೇ ಮರ್ತ್ಬಿಟ್ಟಿದ್ದೀರಲ್ಲ. ಕಷ್ಟ ಬಂದಾಗ ಮಾತ್ರ ವೆಂಕಟರಮಣನ, ಸುಖ ಇದ್ದಾಗ ವೆಂಕಟರಮಣ ಗಮನಕ್ಕೆ ಬರೋದಿಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಇದೆ. ಸೊ ಗಣೇಶ ಚೆನ್ನಾಗಿದ್ದಾಗೂ ನಿಂಗೆಲ್ಲ ಕೊಟ್ಟಿದ್ದೀನಿ ಅನ್ನುವಂಥ ಕೃತಜ್ಞತೆ ಈಗ್ಲೂ ನಿಂಗಿಲ್ವಲ್ಲ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಆ ಕೃತಜ್ಞತೆನ ಕಳ್ಕೊಂಡಿರೋರಿಗೆ ನಿಮ್ಮ ವಸ್ತುಗಳು ಮತ್ತೆ ಕಳ್ತನ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಚಕ್ರ ಆಕ್ಟಿವೇಟ್ ಮಾಡ್ಕೊಳ್ಳಿ, ನಿಮ್ಮ ಕ್ರೌನ್ ಚಕ್ರ ಆಧ್ಯಾತ್ಮಿಕ ಮಾರ್ಗವಾಗಿ ಮುನ್ನಡೆಯುತ್ತೆ ಅನ್ನುವಂಥದ್ದು ಇದೆ. ಯಾರ್ದೋ ಮನೆಗೆ ಗುರುಪ್ರವೇಶಕ್ಕೆ ನೀವು ಹೋಗ್ಬೋದು ಅಥವಾ ಮನೆ ಶಿಫ್ಟ್ ಮಾಡ್ಕೊಂಡು ಬೇರೆ ಕಡೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಹೆಚ್ಚಿನ ಮಟ್ಟದ ಬದಲಾವಣೆ ಕೂಡ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಯಾವುದೋ ದೇವಸ್ಥಾನಕ್ಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಗಾಡಿ ಓಡಿಸ್ಬೇಕಾದ್ರೆ ನಿಮ್ಮ ಗಮನ ಗಾಡಿ ಕಡೆ ಇರ್ಲಿ. ಟೈಮ್ ಸರಿಯಾಗಿ ಊಟನ ಮಾಡಿ, ಊಟನ ಸ್ಕಿಪ್ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ವಿನ್ನಿಂಗ್ ಮೂಮೆಂಟ್, ಒಂದು ರಿಲೇಶನ್ಶಿಪ್ ಅನ್ನ ತಗೊಂಡು ಯಾರೋ ನಿಮ್ಮ ಮನೆಗೆ ಬರ್ತಿದ್ದಾರೆ, ಮೇ ಬಿ ಮ್ಯಾರೇಜ್ ಕಮಿಟ್ಮೆಂಟ್ ತಗೊಂಡು ಬರ್ತಿದ್ದಾರೆ ಅನ್ನುವಂಥದ್ದು ಇದೆ. 14ನೇ ತಾರೀಕು ಬರ್ಬೋದು, 14 ದಿನಗಳಲ್ಲಿ ಅಥವಾ 14 ಗಂಟೆಗಳಲ್ಲಿ ಕೂಡ ಅವರು ನಿಮ್ಮ ಮನೆಗೆ ಬರುವಂತ ಸಾಧ್ಯತೆಗಳು ಇದೆ. ಸೊ ಆ ರಿಲೇಶನ್ಶಿಪ್ ಒಪ್ಕೊಳ್ಳೋದು ಬೇಡವೋ ಅನ್ನೋದು ನಿಮ್ಗೆ ಬಿಟ್ಟಂತ ವಿಚಾರ, ಬಟ್ ಒಪ್ಕೊಂಡ್ರೆ ಚೆನ್ನಾಗಿದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ವರಮಾಲೆನ ಇಟ್ಕೊಂಡೇ ಬರ್ತಾರೆ, ಸುಮ್ನೆ ನೋಡಕ್ ಬಂದವರು ಎಂಗೇಜ್ಮೆಂಟ್ ಮಾಡ್ಕೊಂಡು ಹೋಗುವಂತ ಸಾಧ್ಯತೆಗಳು ಕೂಡ ತೋರಿಸ್ತಾ ಇದೆ. ಇನ್ನ ಯಾರ್ಯಾರು ಡ್ರೈವಿಂಗ್ ಮಾಡ್ತೀರಾ ಅವರೆಲ್ಲ ತಲೆಗೆ ಹೆಲ್ಮೆಟ್ ಹಾಕ್ಲೇಬೇಕು, ಹಾಕಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ನಿಮ್ಮ ಕಿವಿಗಳಿಗೆ ವಿಶೇಷವಾದಂತ ಆಶೀರ್ವಾದನ ಗಣೇಶ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಓಡಾಡ್ಬೇಕಾದ್ರೆ ಗಾಡೀಲಿ ಬ್ರೇಕ್ ಕಂಟ್ರೋಲ್ ಅಲ್ಲಿ ಇರ್ಲಿ ಅನ್ನುವಂಥದ್ದು ಇದೆ. ಕೆಲವರು ಗಾಡಿ ತಗೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಹಾರ್ಟ್ ಚಕ್ರ, ನಿಮ್ಮ ಬಿಸ್ನೆಸ್ ಚಕ್ರ ಎರಡು ಕೂಡ ಹೀಲ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ದೇಹದ ಮೂರು ಚಕ್ರಗಳು ಏನಿದೆ, ಲೋವರ್ ಬ್ಯಾಕ್ ಚಕ್ರ, ಇದ್ರ ಕಡೆಗೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಫಿಸಿಕಲ್ ರಿಲೇಶನ್ಶಿಪ್ಗೆ ಸಂಬಂಧಪಟ್ಟಂಗೆ ಒಂದಷ್ಟು ಬದಲಾವಣೆಗಳು ಬರುವಂಥದ್ದು, ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಂಗೆ ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಗ್ರೋತ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಪಾಸಿಟಿವ್ ಆಗಿ ನಿಮ್ಗೆ ಪ್ರೆಗ್ನೆನ್ಸಿ ಬರುವಂಥದ್ದು ಕೂಡ ಇದೆ. ನಿಮ್ಮ ಲೋವರ್ ಚಕ್ರ ಹೆಚ್ಚು ಆಕ್ಟಿವ್ ಆಗ್ತಾ ಇದೆ, ಹೆಚ್ಚು ಚೆನ್ನಾಗ್ ಆಗತ್ತೆ. ಮುಂದಿನ ದಿನಗಳಲ್ಲಿ ಎಲ್ಲ ವೀಕ್ ಆಗಿದ್ದಂತ ನಿಮ್ಮ ಒಂದು ಇಂಟೆಸ್ಟೈನ್ ಏನಿತ್ತು ಅದೆಲ್ಲ ಸ್ಟ್ರಾಂಗ್ ಆಗತ್ತೆ, ಬ್ಲಾಸಮಿಂಗ್ ಆಗತ್ತೆ ಅನ್ನುವಂಥ ರೀತಿಲಿ ಇದೆ. ಜೊತೆಗೆ ನಿಮ್ಮ ಹಾರ್ಟ್ ಚಕ್ರ ತುಂಬಾ ಕ್ಲೋಸ್ ಮಾಡಿ ಇಟ್ಟಿದ್ದೀರಾ, ಹಾರ್ಟ್ ಚಕ್ರನ ಓಪನ್ ಮಾಡ್ಕೊಳ್ಳಿ, ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. 2, 3, 4ನೇ ಚಕ್ರ ಇಂಪಾರ್ಟೆಂಟ್ ಇದೆ, ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಡಿವೈನ್ ಸಪೋರ್ಟ್ ನಿಮ್ಗೆ ಇದೆ. ನೀವು ಅನ್ಕೊಂಡಿರೋ ಕೆಲಸ 48 ಗಂಟೆಗಳಿಂದ 48 ನಿಮಿಷ ಅಥವಾ 48 ವಾರ, 48 ದಿನಗಳ ಒಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ನಿಮಿಷಾಂಬ ದೇವಿಯ ದರ್ಶನನ ಮಾಡಿ ಬನ್ನಿ, ಇದರಿಂದ ನಿಮ್ಮ ಆಸೆಗಳು ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಒಂದು ದೊಡ್ಡದಾದ ಕುಮುಟ ಮುರ್ದಿ ಬಿದ್ದು ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಏನಾಗುತ್ತೆ ಏನು ಗೊತ್ತಿಲ್ಲ, ಆ ಕುಮುಟ ಯಾವುದು ಅನ್ನೋದು ಕೂಡ ಸದ್ಯಕ್ಕೆ ಇಲ್ಲಿ ಮಾಹಿತಿ ಇದೆ, ಬಟ್ ಹೇಳಲಿಕ್ಕೆ ನಂಗೆ ಬರ್ತಿಲ್ಲ. <laughs> ಸದ್ಯಕ್ಕೆ ಯುಗಾದಿ ಗ್ರಹಗತಿಗಳು, ಅಮಾವಾಸ್ಯೆಯ ಗ್ರಹಗತಿಗಳು ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ತಗೊಂಡ್ಬರ್ತಾ ಇದೆ. ಸೊ ಆ ಬದಲಾವಣೆ ಏನೇ ಇದ್ರೂ ಕೂಡ ಗಣೇಶ ಸ್ಥಿರವಾಗಿ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ನಿಮ್ಮ ಲೈಫಿನ ಗ್ರಹಗತಿಗಳನ್ನ ಕೂಡ ಗಣೇಶ ಕಂಟ್ರೋಲ್ ಮಾಡ್ತಿದ್ದಾರೆ. ಹಾಗಾಗಿ ಗಣೇಶನ ಒಂದು ಆಶೀರ್ವಾದ ನಿಮ್ಮ ಜೀವನಕ್ಕೆ ತುಂಬಾ ಮುಖ್ಯವಾಗಿ ಬೇಕಾಗಿದೆ. ಆ ಆಶೀರ್ವಾದ ಯಾವಾಗ್ಲೂ ಇರುತ್ತೆ ಅನ್ನೋದು ಕೂಡ ಗಣೇಶ ಹೇಳ್ತಾ ಇದ್ದಾರೆ. ಸೊ ಎಸ್, ಗ್ರಹಗತಿಗಳ ವಿಚಾರದಲ್ಲಿ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಬರ್ತಿದೆ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಆಧ್ಯಾತ್ಮಿಕ ಮಾರ್ಗವಾಗಿ ಹೋಗಿ ಇದರಿಂದ ಒಳ್ಳೇದಾಗತ್ತೆ, ಎಂಥದ್ದೇ ಪ್ರಯೋಗ ಇದ್ರು ನಾನು ನೋಡ್ಕೊಳ್ತೀನಿ, ನೀನ್ ಯಾಕೆ ಚಿಂತೆ ಮಾಡ್ತೀಯಾ ಅನ್ನುವಂಥದ್ದು ಇದೆ. ಸೊ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಕೂಡ ಪಡ್ಕೊಳ್ಳಿ, ಇದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏನೋ ಒಂದು ವಿನ್ನಿಂಗ್ ಮೂಮೆಂಟ್ ಬರುತ್ತೆ ಅನ್ನುವಂಥದ್ದು ಇದೆ. ಆಸೆಗಳು ಎಲ್ಲವೂ ಕೂಡ ಈಡೇರಿಸಲ್ಪಡುತ್ತೆ. ವಿಶ್ ಫುಲ್ಫಿಲ್ಮೆಂಟ್ ಅನ್ನುವಂಥದ್ದು ಇದೆ. ಏನೋ ಒಂದು ನಿಮ್ಮ ವಿಶ್ ಏನಿದೆ ಅದು ಫುಲ್ಫಿಲ್ ಆಗತ್ತೆ ಅನ್ನುವಂಥದ್ದು ಇದೆ. ಹೊಸ ಪ್ರೀತಿ ಬರುವಂಥದ್ದು, ಪ್ರೆಗ್ನೆನ್ಸಿ ಬರುವಂಥದ್ದು, ಅಥವಾ ನೀವು ಅನ್ಕೊಂಡಿರೋ ವ್ಯಕ್ತಿ ಜೊತೆ ನಿಮ್ಗೆ ಮ್ಯಾರೇಜ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಎಷ್ಟು ನಿಮ್ಮನ್ನ ನೀವು ತಿಳ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಹೀಲಿಂಗ್ ಕೂಡ ಬರುವಂತ ಸಾಧ್ಯತೆಗಳು ಇದೆ. ಸೊ ಇಲ್ಲಿ 5 ಕಾರ್ಡ್ ಇಟ್ಟಿದ್ದೀನಿ. 5ರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡಿ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ಬರುತ್ತೆ ಅನ್ನೋದು ನೋಡೋಣ. ಸೊ ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು ಮತ್ತೆ ಐದನೇದು. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದೀರಾ? ಸೊ ಪ್ರೊಟೆಕ್ಷನ್ ಇದೆ ನಿಮ್ಗೆ, ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡಿ. ಎಲ್ಲ ರೀತಿಯ ರಕ್ಷಣೆ ನಿಮ್ಗೆ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್ಪೆಷಲಿ ನೀರಿನ ಸ್ಥಳಗಳಲ್ಲಿ ಯಾರು ವಾಸ ಮಾಡ್ತಿದ್ದೀರಾ, ನಿಮ್ಗೆ ಏನಾದ್ರೂ ಭಯ ಇದ್ರೆ ಭಯ ಬೇಡ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದೀರಾ, ಈ ತಿಂಗಳು 31ರೊಳಗೆ ಡಿಸಿಷನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತಾಯಿ ಮತ್ತು ಮಗುವಿನ ಆರೋಗ್ಯದ ಕಡೆ ಗಮನನ ಕೊಡಿ, ನಿಮ್ ಲೈಫಲ್ಲಿ ಇರುವಂತ ಫೆಮಿನೈನ್ ಎನರ್ಜಿ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಹೆಣ್ಮಕ್ಳು ಕಣ್ಣಲ್ಲಿ ನೀರು ಹಾಕಿಸ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಆಂಜನೇಯನ ಆಶೀರ್ವಾದ ಆದಷ್ಟು ಬೇಗ ಪಡ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ.
ಸೊ ಎಸ್, ಸಿಂಗಲ್ ಪೇರೆಂಟಿಗೆ ಒಂದು ರಿಲೇಶನ್ಶಿಪ್ ಕೂಡ ಬರುವಂತ ಸಾಧ್ಯತೆಗಳಿದೆ. ಶತ್ರುಗಳೆಲ್ಲರೂ ನಿಗ್ರಹಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ತೋಳಿಗೆ ಒಂದು ರಕ್ಷೆನ ಕಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎರಡನೇದಾಯ್ತು. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಜೀವನದಲ್ಲಿ ಏನೋ ಒಂದಷ್ಟು ಬದಲಾವಣೆಗಳು ಬರೋದ್ರಲ್ಲಿ ಇದೆ. ನಿಮ್ ಲೈಫ್ ವಾವ್ ಅನ್ನುವಂಥ ರೀತಿಲಿ, ಏನೋ ನಿಮ್ಗೆ ಖುಷಿ ಕೊಡುವಂಥ ರೀತಿಲಿ ನಿಮ್ಮ ಒಂದು ಬದಲಾವಣೆ ಬರೋದ್ರಲ್ಲಿ ಇದೆ. ತುಂಬಾ ಬ್ಯೂಟಿಫುಲ್ ಆಗಿ ರೆಡಿ ಆಗ್ತೀರಾ ಮತ್ತೆ ತುಂಬಾ ಒಳ್ಳೆ ರೀತಿಲಿ ನೀವು ಕಾಣಿಸ್ಲಿಕ್ಕೆ ಕಾಣಿಸೋ ಹಾಗೆ ಆಗತ್ತೆ. ನಿಮ್ಮದೇ ಆದ ಔಟ್ಲುಕ್ ಒಂದು ರೀತಿ ಪಾಸಿಟಿವ್ ಆಗಿ ಚೇಂಜ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಜೀವನಕ್ಕೆ ಯಾರೋ ಬಂದು ತೊಂದರೆ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ. ಸೊ ಆ ತೊಂದರೆ ಮಾಡೋರನ್ನ ನಿಮ್ಮ ಜೀವನದಿಂದ ದೂರ ಉಳಿಸ್ತಾ ಇದ್ದಾರೆ ಗಣೇಶ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಬಂದು ಏನೋ ಒಂದು ಸಮಸ್ಯೆ ಮಾಡ್ತಾರೆ, ಆ ಸಮಸ್ಯೆನ ಧೈರ್ಯವಾಗಿ ಎದುರಿಸಿ ಅಥವಾ ಆ ಸಮಸ್ಯೆ ಬರ್ದಿರೋ ಹಾಗೆ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ವೆಹಿಕಲ್ನ ತಗೊಂಡೋಗಿ ಯಾರೋ ಸಮಸ್ಯೆನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಓಡಾಡುವಂತ ಸ್ಥಳ ಅಥವಾ ನೀವು ಹೋಗುವಂತ ಎಲ್ಗೋ ಹೋಗ್ಬೇಕು ಅನ್ಕೊಂಡಿದ್ದೀರಲ್ಲ, ಅದರಲ್ಲಿ ಸಮಸ್ಯೆ ಇದೆ, ವೆಯ್ಟ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ದುಡ್ಡು ಬರೋದ್ರಲ್ಲಿ ಇದೆ, ಪ್ರಾಸ್ಪರಿಟಿ ಬರೋದ್ರಲ್ಲಿ ಇದೆ. ನಿಮ್ಮ ವೈಫ್ ಕಡೆಯಿಂದ ನಿಮ್ಗೆ ದುಡ್ಡು ಬರುವಂತ ಸಾಧ್ಯತೆ ಇದೆ, ಮ್ಯಾರೇಜ್ ಕೂಡ ಬರುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಒಳ್ಳೇದಾಗತ್ತೆ, ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಗುರುಭ್ಯೋ ನಮಃ. ಓಂ ಗ್ಲೌಂ ಗಂ ಗಣಪತಯೇ ನಮಃ. Take care.